ಸಿಕ್ಸ್ ಅವರ್ ಆಗಿದೆ, ಮೊಜರೆಲ್ಲ ಚೀಸ್ ರೆಡಿ ಆಗಿದೆ. ಹೇಗಿದೆ ಅಂತ ತೋರಿಸ್ತೀನಿ ಈಗ. ಹಾಂ, ಚೀಸ್ ರೆಡಿ ಆಗಿದೆ ನೋಡಿ. ನಮಸ್ತೆ ಫ್ಯಾಮಿಲಿ, ನಾನಿವತ್ತು ಮೊಜರೆಲ್ಲ ಚೀಸ್ ಮಾಡ್ತಾ ಇದ್ದೀನಿ. ಚೀಸ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ ನಾನು. ಇದನ್ನು ನಾವು ಬ್ರೆಡ್ ಸ್ಯಾಂಡ್ವಿಚ್ಗೆ ಮತ್ತು ಬೇರೆ ಯಾವುದಕ್ಕಾದ್ರೂ ಚೀಸ್ ಥರ ಯೂಸ್ ಮಾಡ್ಕೋಬೋದು. ಪಿಜ್ಜಾಗೂ ಯೂಸ್ ಮಾಡ್ಕೋಬೋದು ಮೊಜರೆಲ್ಲ ಚೀಸ್ ಅಂತೆ. ನನಗೆ ಈ ರೆಸಿಪಿ ನನ್ನ ಮಗಳು ಹೇಳ್ಕೊಟ್ಟಿದ್ದು, ನಾನೀಗ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೇಗಿದೆ ಅಂತ ಹೇಳಿ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಥರ ಬೆರಳಿಟ್ಟಾಗ ನಮಗೆ ಬಿಸಿ ತಡೆಯೋ ಅಷ್ಟಿದ್ರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ಕೋತೀನಿ. ಈಗ ಇದಕ್ಕೆ ನಾನು ಎರಡರಿಂದ ಮೂರು ಸ್ಪೂನು ವಿನಿಗರ್ ಹಾಕ್ಕೋತೀನಿ. ಇದನ್ನು ಈಗ ತಿರುಗಿಸ್ತಾ ಇರಬೇಕು ಈ ಥರ. ಅದು ನೀರು ನೀರು ಬಿಟ್ಕೊಳ್ಳುತ್ತೆ. ವಿನಿಗರ್ ಹಾಕಿದ್ಮೇಲೆ ಈ ಥರ ಒಡ್ಕೊಳ್ಳುತ್ತೆ ಇದು. ನೋಡಿ, ಇದೇ ಸಪ್ರೇಟ್, ನೀರೇ ಸಪ್ರೇಟ್ ಆಗಿದೆ, ಇದೇ ಸಪ್ರೇಟ್ ಆಗಿದೆ. ಒಂದು ಜಾಲರಿಗೆ ತಗೋತೀನಿ.
ఉంది. నీళ్ళంతా ఇటుకాల.
ಈಗ ಇದೇ ನೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡು, ಇದು ನಾವು ಸೋಸಿದ್ವಲ್ವಾ ನೋಡಿ
ಚೀಸ್.
ಚೀಸು, ಇದನ್ನು ಇದರಲ್ಲಿ ಹಾಕಿ ಟೂ ಟು ತ್ರೀ ಮಿನಿಟ್ಸು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು. ಈಗ ಟೂ ಟು ಮಿ ತ್ರೀ ಮಿನಿಟ್ಸ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಚೀಸ್ ರೆಡಿಯಾಗಿದೆ ನೋಡಿ. ಇದನ್ನು ಈಗ ಒಂದು ಕವರಲ್ಲಾಗಲಿ, ಒಂದು ಕಾಟನ್ ಕ್ಲಾತಲ್ಲಾಗಲಿ, ಯಾವುದ್ರಲ್ಲಾದರೂ ಹಾಕಿ ಈ ಥರ ಇದನ್ನು ಫೈವ್ ಟು ಸಿಕ್ಸ್ ಅವರ್ಸು ನಾವು ಫ್ರೀಝರಲ್ಲಿ ಇಡಬೇಕು. ಇದು ಬ್ರೆಡ್ ಟೋಸ್ಟು, ಪಿಜ್ಜಾ ಪಿಜ್ಜಾಗೆ ಎಲ್ಲ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಟು ಸಿಕ್ಸ್ ಅವರ್ ಆಗೋ ಆದಮೇಲೆ ನಾನು ಹೇಗೆ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಚೀಸ್ ರೆಡಿ ಆಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಫ್ರೀಝರಲ್ಲಿ ಇಡ್ತೀನಿ. ಒಂದು ಫೋರ್ ಟು ಫೈವ್ ಅವರ್ಸ್ ಇಡಬೇಕು. ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಹಾಂ, ಚೀಸ್ ರೆಡಿಯಾಗಿದೆ ನೋಡಿ.